ಕಾರ್ಮಿಕರ ಅನುಕೂಲಕ್ಕಾಗಿ ಕೇಂದ್ರ ಸರ್ಕಾರ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡಲಾಗಿದ್ದು, ಚಿಕ್ಕಮಗಳೂರು ಜಿಲ್ಲೆಯ ಕಾರ್ಮಿಕರು ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರದ ಕ್ರಮವನ್ನು ಶ್ಲಾಘಿಸಿದ್ದಾರೆ. ದೂರದರ್ಶನದೊಂದಿಗೆ ಡೀಸೆಲ್ ಕಂಪನಿಯಲ್ಲಿ ಕೆಲಸ ಮಾಡುವ ಉದ್ಯೋಗಿ ಉಮೇಶ್, ಕೇಂದ್ರ ಸರ್ಕಾರ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹೊಸ ಕಾರ್ಮಿಕ ಸಂಹಿತೆಗಳನ್ನು ಜಾರಿ ಮಾಡಿರುವುದು ಕಾರ್ಮಿಕರಿಗೆ ಅನುಕೂಲವಾಗಲಿದೆ. ಉದ್ಯೋಗ ನೇಮಕಾತಿ ಪತ್ರ ನೀಡುವುದು ಸೇರಿದಂತೆ ಹಲವು ಉಪಯುಕ್ತ ಕ್ರಮಗಳನ್ನು ಜಾರಿ ಮಾಡಲಾಗಿದೆ. ಇದರಿಂದ ಕಾರ್ಮಿಕರ ಕಲ್ಯಾಣಕ್ಕೆ ಪೂರಕವಾಗಲಿದೆ ಎಂದರು.
ಮಹಿಳೆಯರಿಗೂ ಒಳ್ಳೆಯದು, ನಮ್ಮ ಉದ್ಯೋಗದ ಭದ್ರತೆ ಸಿಗ್ತದೆ. ಮತ್ತು ಮುಂದೆ ಉದ್ಯೋಗ ಮಾಡೋವರೆಗೂ ಒಂದು ಒಳ್ಳೆಯ ಒಂದು ಕಾನೂನು ತಂದಿದೆ ಕೇಂದ್ರ ಸರ್ಕಾರ ಮೋದಿ. ಮತ್ತು ಇ ಎಸ್ ಎಫ್ ಈ ಸೌಲಭ್ಯಗಳು ಇದರಲ್ಲಿ ಅವಲಂಬಿತವಾಗಿದೆ. ಇದು ಎಲ್ಲ ಕಾರ್ಮಿಕರಿಗೂ ಒಳ್ಳೆಯದು.
ಮತ್ತೋರ್ವ ಕಾರ್ಮಿಕ ಉಮೇಶ್ ಕುಂಬಾರಿಕೆ ಕೆಲಸ ಮಾಡುತ್ತಿದ್ದು, ಕೇಂದ್ರ ಸರ್ಕಾರ ಹೊಸದಾಗಿ ಜಾರಿಗೆ ತಂದಿರುವ ಹೊಸ ಕಾರ್ಮಿಕ ಸಂಹಿತೆಗಳು ಕಾರ್ಮಿಕರಿಗೆ ಅನುಕೂಲವಾಗಲಿವೆ.
ನಾನು
ಕಾರ್ಮಿಕರಿಗೆ ಭವಿಷ್ಯ ನಿಧಿ, ವಿಮಾ ಸೌಲಭ್ಯವನ್ನು ಒದಗಿಸಿರುವುದು ಉತ್ತಮ ಬೆಳವಣಿಗೆ ಎಂದು ತಿಳಿಸಿದರು.
ಇ ಎಸ್ I ಮತ್ತು ಪಿ ಎಫ್ ಅನ್ನು ಅನುಷ್ಠಾನಿಸಲು ಇಚ್ಛಿಸುತ್ತೇನೆ. ಕೇಂದ್ರ ಸರ್ಕಾರದಿಂದ ಇದು ಕಾರ್ಮಿಕರಿಗೆ ಒಳ್ಳೆಯ ಉಪಯುಕ್ತವಾದ ಕ ಇದಾಗಿದೆ. ಸಂಬಂಧಪಟ್ಟಿರುವ ಹಾಗೆ ಹಾಗೂ ಪಿ ಎಫ್ ಇಂಥ ಅಂಥ ಒಳ್ಳೆಯ ಯೋಜನೆಗಳನ್ನು ಮಾಡಿಕೊಟ್ಟಿದೆ.
ಇನ್ನೋರ್ವ ಕಾರ್ಮಿಕ ವೆಂಕಟೇಶ್ ಮೋಟಾರ್ ಎಲೆಕ್ಟ್ರಿಕ್ ರಿವೈಂಡರ್ ಕೆಲಸ ಮಾಡುತ್ತಿದ್ದು, ಕೇಂದ್ರ ಸರ್ಕಾರ ಹೊಸದಾಗಿ ಕಾರ್ಮಿಕ ಸಂಹಿತೆಯನ್ನು ಜಾರಿ ಮಾಡಿರುವುದನ್ನು ಕಾರ್ಮಿಕರಿಗೆ ಭದ್ರತೆ ಸಿಗಲಿದೆ ಎಂದು ಹೇಳಿದರು.
ಸವಲತ್ತಿಂದ ಎಲ್ಲ ಈಗ ಮೆಡಿಕಲ್ ಇರ್ಬೋದು, ಉದ್ಯೋಗ ಇರ್ಬೋದು, ಎಲ್ಲದರಲ್ಲೂ ನಮಗೆ ಭದ್ರತೆ ದೊರೆಯುತ್ತಿದೆ. ಅದರಿಂದ ಈ ಸರ್ಕಾರ ಮಾಡಿರೋದ್ರಿಂದ ನಮಗೆ ತುಂಬ ಅನುಕೂಲ ಆಗುತ್ತೆ ಎಂದು ಭಾವಿಸ್ತೀವಿ.